GanakaRanga ಸಂವಿಧಾನ ಕಥಾಸ್ಪರ್ಧೆ 2024 ಸ್ಪರ್ಧಾ ಆಯೋಜನೆ ಮಾಡಿರುವ ಗಣಕರಂಗ ಸಂಸ್ಥೆಗೆ ಧನ್ಯವಾದಗಳು. ಜೋಸೆಫ್ ಯಸಪ್ಪ ಮಲ್ಲಾಡಿಯಾದ ನಾನು ನಮ್ಮ ಸಂವಿಧಾನ ಕಥಾಸ್ಪರ್ಧೆಗೆ ಭರವಸೆಯ ಬೆಳಕು ನಮ್ಮ ಸಂವಿಧಾನ. ಗಣರಾಜ್ಯದ ಸಾರ್ವಭೌಮ ನಾಡಿನ ದನಿಯಿಲ್ಲದ ಕಟ್ಟಕಡೆಯ ಊರು ಅಂದರೆ ಅದು ಸಾವೂರು. ಇದನ್ನು ಸಾವು ಬಡಿದ ಊರು ಎಂದೇ ಕರೆಯುತ್ತಿದ್ದರು. ಈ ಸಾವೂರಿನ ಹೆಸರು ಕೇಳಿದರೆ ಮೂಗು ಮುರಿಯುವವರೇ ಹೆಚ್ಚು. ಈ ಊರಿನಲ್ಲಿ ಸತ್ಯ ಮತ್ತು ಸುಳ್ಳು ಗೆಳೆಯರು. ಇಬ್ಬರಲ್ಲಿ ಜೋಡೆತ್ತಿನ ಹೊಂದಾಣಿಕೆ, ಬಂಡಿಯ ಗಾಲಿಗಳಷ್ಟೇ ಸಮತೆ, ಎರಡು ಕಾಲಿನ ಒಂದು ಮೆಟ್ಟಿನ ಹೆಜ್ಜೆ. ಎಂತಹದೇ ಸ್ಥಿತಿ ಬಂದರೂ ಸತ್ಯ ಸುಳ್ಳನ್ನು, ಸುಳ್ಳು ಸತ್ಯನನ್ನು ಬಿಟ್ಟು ಕೊಡುತ್ತಿರಲಿಲ್ಲ. ಈ ಸಾವೂರಿನ ಗೌಡ ಪ್ರಖ್ಯಾತ ರೌಡಿ. ಎಲ್ಲದರಲ್ಲೂ ಮೂಗು ತೂರಿಸುವುದು, ಊರಿನ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡುವುದು ತನ್ನ ಜನ್ಮಸಿದ್ಧ ಹಕ್ಕು ಎಂದೇ ತಿಳಿದಿದ್ದ. ಅವನ ಹೆಸರು ರಾಜಕೀಯ. ಅವನ ಹೆಂಡತಿ ಆರ್ಥಿಕೆ, ಅದ್ಭುತ ಸುಂದರಿ. ಹತ್ತು ಎತ್ತು ಜಗ್ಗಿದರೂ ಜಗ್ಗದ ಗಂಡಸಿನ ಮನಸ್ಸನ್ನು ಬರೀ ತನ್ನ ಕನ್ನ ಸನ್ನೆಯಲ್ಲೇ ಸೆಳೆದು ಬಿಡುತ್ತಿದ್ದಳು. ಊರಿನವರೆಲ್ಲ ಇವಳನ್ನು ಗೌಡ್ತಿ ಎಂದೇ ಕರೆಯುತ್ತಿದ್ದರು. ರಾಜಕೀಯನಿಗೆ ಸಾವೂರಿನ ಫಲವತ್ತಾದ ಭೂಮಿಯಾದ ವಿಶ್ವಾಸ, ಧರ್ಮಶ್ರದ್ಧೆ, ಅಭಿವ್ಯಕ್ತಿ ಎಂಬ ಮೂರು ಫಲವತ್ತಾದ ನೆಲದ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡು ತನ್ನ ಸುಪರ್ದಿಯಲ್ಲಿಟ್ಟುಕೊಳ್ಳಬೇಕೆಂಬ ಮಹದ್ದಾಸೆ. ರಾಜಕೀಯನ ಈ ಆಸೆಗೆ ಅಡ್ಡಿಯಾದವರು ಸತ್ಯ ಮತ್ತು ಸುಳ್ಳು. ಇವರಿಬ್ಬರೂ ರಾಜಕೀಯನ ಆಟಕ್ಕೆ ಸೋತಿರಲಿಲ್ಲ. ಒಂದು ಶುಕ್ರವಾರ ಸತ್ಯ ಊರಿನಲ್ಲಿ ಇರಲಿಲ್ಲ. ಪರ ಊರಿನ ಅಸ್ಪೃಶ್ಯತೆ ನಿರ್ಮೂಲನೆ ಹೋರಾಟಕ್ಕೆ ಹೋಗಿದ್ದ. ಸುಳ್ಳು ಒಂಟಿಯಾಗಿ ಸಾವೂರಿನಲ್ಲಿ ಸುಳಿದಾಡುತ್ತಿದ್ದ. ಇದೇ ಸರಿಯಾದ ಸಮಯ ಎಂದುಕೊಂಡ ರಾಜಕೀಯನು ತನ್ನ ಹೆಂಡತಿ ಆರ್ಥಿಕೆಯನ್ನು ಕರೆದು ಸುಳ್ಳನ್ನು ಬುಟ್ಟಿಗೆ ಹಾಕಿಕೊಳ್ಳಲು ತಿಳಿಸಿದನು. ಆರ್ಥಿಕೆಗೆ ಮರಳು ಮಾಡುವ ಕೆಲಸವೆಂದರೆ ಚಿಟಿಕೆ ಹೊಡೆದಷ್ಟು ಅಂತರದಲ್ಲಿ ಮುಗಿಸಿಬಿಡುತ್ತಿದ್ದಳು. ಸುಳ್ಳು ಆರ್ಥಿಕೆಯ ಟ್ರಿಜುರಿಯೊಳಗಿನ ಬಣ್ಣದ ನೋಟಿನ ಮಾತುಗಳಿಗೆ ಮರುಳಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಅಂತೂ ಇಂತೂ ಆರ್ಥಿಕೆಯ ಬಲೆಗೆ ಬಿತ್ತು. ಅಂದಿನಿಂದ ರಾಜಕೀಯನ ಪರವಾಗಿ ಪ್ರಚಾರ ಮಾಡತೊಡಗಿದ. ಟೊಳ್ಳು ಆಶ್ವಾಸನೆಗಳು ಜನರಿಗೆ ಮೋಸ ಮಾಡಿ ಮತದಾರರನ್ನು ತಂತ್ರ ಮಂತ್ರ ಶಕ್ತಿಯಿಂದ ಸೆಳೆದುಕೊಂಡು ತನ್ನ ಗುಲಾಮರನ್ನಾಗಿ ಮಾಡಿಕೊಂಡಿತು. ಒಂದು ನಾಣ್ಯದ ಎರಡು ಮುಖಗಳಂತೆ ಇದ್ದ ಸತ್ಯ ಮತ್ತು ಸುಳ್ಳು ಗೆಳೆಯರು ಆಜನ್ಮ ಶತ್ರುಗಳಾಗಿ ಬಿಟ್ಟರು. ಸುಳ್ಳು ಸತ್ಯನನ್ನು ಸಂಪೂರ್ಣವಾಗಿ ಧಿಕ್ಕರಿಸಿಬಿಟ್ಟು ಮೋಸ ಮಾಡಿದ ಸುಳ್ಳಿನ ಮುಖ ಇನ್ಯಾವತ್ತೂ ನಾನು ನೋಡಲಾರೆ ಎಂದು ಸತ್ಯ ಪ್ರಮಾಣ ಮಾಡಿಬಿಟ್ಟು. ಹೀಗೆ ಕಾಲ ಎಳೆ ಎಲ್ಲರ ಕಾಲೆಳೆಯುತ್ತಾ ಹೋಗುವಾಗ ಬಡವರು ಇನ್ನಷ್ಟು ಬಡವರಾಗುತ್ತಾ, ದಲಿತರು ಮತ್ತಷ್ಟು ಶೋಷಣೆಗೆ ಒಳಗಾಗುತ್ತಾ, ಊರ ಹೆಣ್ಣು ಮಕ್ಕಳು ಕಾಮುಕರ ಕೈಗೆ ಸಿಕ್ಕು ಬಲಿಯಾಗುತ್ತಾ, ಸಾವೂರು ನಿಜವಾಗಿಯೂ ಸಾವು ನೋವಿನ ಸಂಕಟದ ಕೇಂದ್ರವಾಗಿ ಬಿಟ್ಟಿತು.
ರಾಜಕೀಯನು ಸತ್ಯದ ಮೇಲೂ ಆರ್ಥಿಕೆಯನ್ನು ಕಳುಹಿಸಿ ಪ್ರಯೋಗ ಮಾಡಿದ. ಪ್ರಯತ್ನ ವ್ಯರ್ಥವಾಯಿತು. ಸಾವೂರಿನ ಸತ್ಯ ಆರ್ಥಿಕೆಯ ವಶವಾಗಲಿಲ್ಲ. ತನ್ನ ಸಹೋದರರಾದ ಅಭಿವ್ಯಕ್ತಿ, ವಿಶ್ವಾಸ, ನಂಬಿಕೆ, ಧರ್ಮಶ್ರದ್ಧೆ, ದೇಶಾಭಿಮಾನರನ್ನು ಬಿಟ್ಟು ಹೋಗದೆ ಎಲ್ಲರನ್ನು ಕರೆದುಕೊಂಡು ಊರಿನ ಶತಾಯುಷಿಗಳಾದ ಸ್ವಾತಂತ್ರ್ಯ ಮತ್ತು ಸಮಾನತೆ ಎಂಬ ಹಿರಿಯರನ್ನು ಕರೆದುಕೊಂಡು ಅವಕಾಶ ಮತ್ತು ವ್ಯಕ್ತಿ ಗೌರವ ನಮ್ಮ ಜನ್ಮಸಿದ್ಧ ಹಕ್ಕು ಅವುಗಳನ್ನು ಪಡೆಯುವಂತೆ ಮುಂದಾಲೋಚನೆ ಮಾಡಿ ಶ್ರೀ ಶ್ರೀ ಏಕತಾ ಆನಂದ ಸ್ವಾಮಿಯನ್ನು ತಮ್ಮಲ್ಲಿ ಉಳಿಯುವಂತೆ ಮನವೊಲಿಸಿ ಭ್ರಾತೃತ್ವ ಪಂಚಾಯಿತಿಯಲ್ಲಿ ಸಂಕಲ್ಪ ಮಾಡಲು ತಿಳಿಸಲಾಯಿತು. ಗುರುವಾರ ಸಭೆಗೆ ಆಗಮಿಸಿದವರೆಲ್ಲರಲ್ಲಿ ಕೆಲವು ತೀರ್ಮಾನ ಮಾಡಲಾಯಿತು. ಆ ಸಭೆಗೆ ನಾಡಿನ ಪ್ರಸಿದ್ಧ ಚಿಂತಕರಾದ ಬಾಬಾ ಸಾಮಾಜಿಕ್ ಅವರು ಬಂದಿದ್ದರು. ಜಗತ್ತಿನ ದೀನರ ದಲಿತರ ಕುರಿತು ಸಾಕಷ್ಟು ಚಿಂತನೆ, ಹೋರಾಟ, ಸಂಘಟನೆ, ಜಾಗೃತಿಗಳನ್ನು ಮೂಡಿಸಿ ಎಲ್ಲರಿಗೂ ಶಿಕ್ಷಣ ಬೇಕು, ಸಮಾನತೆ ಬೇಕೆಂದು ಹೋರಾಟ ಮಾಡಿದ ಬಡವರ ಭಾಗ್ಯದ ಬೆಳಕಾದವರು. ಎಲ್ಲರಿಗೂ ವ್ಯಕ್ತಿ ಗೌರವ ಎನ್ನುವ ಶಕ್ತಿ ಗ್ರಂಥವನ್ನು ನೀಡಿದವರು. ಅತ್ಯಂತ ತಳಹದಿಯಿಂದ ಬಂದವರು. ಹಸಿವಿಗೆ ಅನ್ನಕ್ಕಿಂತಲೂ ಹೆಚ್ಚು ಕಷ್ಟಗಳನ್ನೇ ಉಂಡವರು. ಮೈ ಮೇಲೆ ಬಟ್ಟೆಯ ಬದಲು ಬರೀ ಅಸ್ಪೃಶ್ಯತೆಯನ್ನು ತೊಟ್ಟವರು. ಹೀಗಾಗಿ ಕಷ್ಟಪಟ್ಟು ಓದಿ ದೇಶ ವಿದೇಶಗಳಿಂದ ಪದವಿ ಪಡೆದು ದೇಶದ ಕೀರ್ತಿ ಹೆಚ್ಚಿಸಿದ ಬಾಬಾ ಸಾಮಾಜಿಕ್ ಅವರಿಗೆ ಪಂಚಾಯತ್ ಸಭೆಗೆ ನಿರ್ಣಾಯಕರಾಗಿ ಕರೆಯಲಾಯಿತು. ನಿರಂತರವಾಗಿ 11 ಸಭೆಗಳಲ್ಲಿ ಚರ್ಚೆ ನಡೆಯಿತು. ಸತ್ಯ ಸಭೆಯೊಳಗೆ ಧೈರ್ಯವಾಗಿ ಎದ್ದು ನಿಂತು, ಈ ಸಾವೂರಿನಲ್ಲಿ ದಿನಂಪ್ರತಿ ಕೊಲೆ, ಸುಲಿಗೆ, ಅತ್ಯಾಚಾರಗಳು ನಡೆಯುತ್ತಿವೆ. ಶತಮಾನಗಳಿಂದ ಉಳ್ಳದವರ ಮೇಲೆ ನಿರಂತರ ಶೋಷಣೆ, ಬಂಡವಾಳಶಾಹಿಗಳು ಕಾರ್ಮಿಕ ವರ್ಗದವರು ನಿರಂತರವಾಗಿ ಶೋಷಣೆ ಮಾಡುತ್ತಿದ್ದಾರೆ. ದೀನರ ಮೇಲೆ, ದಲಿತರ ಮೇಲೆ ಅಸ್ಪೃಶ್ಯರು ಎನ್ನುವ ಹಣೆಪಟ್ಟಿ ಕಟ್ಟಿ ಅವರನ್ನು ಕಡೆಗಣಿಸುತ್ತಾ ಧಿಕ್ಕರಿಸುತ್ತಾ ಬಂದಿದ್ದಾರೆ. ಇದಕ್ಕೆಲ್ಲ ಈ ರಾಜಕೀಯನೇ ಕಾರಣ. ಇನ್ನೊಬ್ಬರನ್ನು ತಿಳಿದು ಬದುಕುವ ಬದಲು ತುಳಿದು ಬದುಕುವವರೇ ತುಂಬಿಬಿಟ್ಟಿದ್ದಾರೆ. ಮೋಸ, ವಂಚನೆ, ಅತ್ಯಾಚಾರ, ಕೊಲೆ, ಸುಲಿಗೆ ನಡೆಯುತ್ತಿವೆ. ಅದಕ್ಕೆಲ್ಲ ರಾಜಕೀಯ ಮತ್ತು ಅವನ ಹೆಂಡತಿ ಆರ್ಥಿಕೆಯೇ ಮುಖ್ಯ ಕಾರಣರಾಗಿದ್ದಾರೆ. ಅವಳಿಗೆ ಬೆಂಗಾವಲಾಗಿ ನಿಂತು ಈ ಸುಳ್ಳು ಜಗದ ವಾತಾವರಣದ ಅರ್ಥವ್ಯವಸ್ಥೆಯನ್ನೇ ಹಾಳುಗೆಡವಿದ್ದಾನೆ. ಅವನನ್ನು ಗಡಿಪಾರು ಮಾಡಬೇಕು, ತಮ್ಮಲ್ಲಿ ವಿನಂತಿ ಎಂದು ಸತ್ಯ ಕೂತು ಬಿಟ್ಟ. ಅವನ ಎಲ್ಲ ಮಾತಿಗೂ ಪ್ರತಿಯಾಗಿ ಅವನೊಂದಿಗೆ ಉಪಾಸನಾ ಮತ್ತು ವಿಚಾರ ಇಬ್ಬರೂ ಸಮರ್ಥಿಸಿಕೊಂಡು ಸತ್ಯದ ಮಾತಿಗೆ ಮತ್ತು ನಿರ್ಧಾರಗಳಿಗೆ ಸಮ್ಮತಿ ಸೂಚಿಸಿ ವಿಶ್ವಾಸ, ಧರ್ಮಶ್ರದ್ಧೆ, ಸ್ವಾತಂತ್ರ್ಯ, ಸಮಾನತೆ ಇವರೆಲ್ಲರೂ ಸಹ ಧ್ವನಿಗೂಡಿಸಿ ಬಾಬಾ ಸಾಮಾಜಿಕ್ ಅವರೆದುರು ಪಟ್ಟು ಹಿಡಿದು ನಿಂತರು. ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದ ಬಾಬಾ ಸಾಮಾಜಿಕ್ ಅವರು ಸಭೆಯಲ್ಲಿದ್ದ ಎಲ್ಲರನ್ನು ಕೂಡಿಸಿ ತಮ್ಮನ್ನು ಸೇರಿಸಿಕೊಂಡು, ಬದುಕು ಎಂದರೆ ಒಂದು ನ್ಯಾಯ, ಅದು ಎಲ್ಲರಿಗೂ ಸಿಗುವಂತಿರಬೇಕು ಎಂದು ಅವರೆಲ್ಲರನ್ನು ಕೂಡಿಸಿ 2 ವರ್ಷ 11 ತಿಂಗಳು 18 ದಿನಗಳು ತೆಗೆದುಕೊಂಡು ಅದರಲ್ಲಿ 12 ಅನುಸೂಚಿಗಳನ್ನು ಸಿದ್ಧಪಡಿಸಿ 22 ಭಾಗಗಳನ್ನಾಗಿ ವರ್ಗೀಕರಿಸಿ 395 ಅನುಚ್ಛೇದಗಳನ್ನು ಹಾಕಿ ಶಿಸ್ತಾಗಿ ಒಂದು ಗ್ರಂಥವನ್ನು ಬರೆದು ಸಾವೂರಿನ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಸಿದ್ಧಪಡಿಸಿ ಆ ಶನಿವಾರ ಅದನ್ನು ನಮಗೆ ನಾವೇ ಸಮರ್ಪಿಸಿಕೊಂಡಿದ್ದೇವೆ ಎಂದು ಒಪ್ಪಿಸಿದರು. ಅದಕ್ಕೆ ಸಂವಿಧಾನ ಎಂದು ಹೆಸರಿಟ್ಟರು. ಸಂವಿಧಾನ ತನ್ನ ನೆರಳಿನಲ್ಲಿ ಎಲ್ಲರನ್ನೂ ಧೈರ್ಯವಾಗಿಸಿದೆ, ಶಕ್ತಿಯಾಗಿದೆ, ಗೆಲುವಿನ ಭರವಸೆಯಾಗಿದೆ. ನಮಗೆ ಬೇಕಾದ ನಾಯಕನನ್ನು ಆರಿಸುವ ಹಕ್ಕು ಈ ಸಂವಿಧಾನ ನೀಡಿದೆ. ಇದುವರೆಗೂ 106 ತಿದ್ದುಪಡಿಗಳೊಂದಿಗೆ ಸಾವೂರಿನ ಉಳುವಿಗೆ ಮತ್ತು ಅವರ ಹಕ್ಕುಗಳಿಗಾಗಿ ಸಂವಿಧಾನ ಭದ್ರವಾಗಿ ನಿಂತಿದೆ. ಅಂದಿನಿಂದ ಬಾಬಾ ಸಾಮಾಜಿಕ್ ಅವರನ್ನು ಸಂವಿಧಾನದ ಶಿಲ್ಪಿ, ದಲಿತರ ಸೂರ್ಯ, ಭಾಗ್ಯದ ಬೆಳಕು ಎಂದು ಪೂಜಿಸಲಾಯಿತು. ಅವರೇ ಡಾಕ್ಟರ್ BR Ambedkar. ಅಂದಿನಿಂದ ಸಾವೂರು ಹೂವೂರು ಆಗಿ ಪ್ರಸಿದ್ಧವಾಗಿದೆ. ಅದೇ ಭಾರತ. ಹಲವರು ಕುತಂತ್ರಗಳು ನಡೆಸಿದರೂ ಸಂವಿಧಾನ ಬದಲಿಸುವ ತಾಕತ್ತು ಇನ್ನೂ ಯಾರಿಗೂ ಬರಲಿಲ್ಲ. 75 ವರ್ಷಗಳನ್ನು ಪೂರೈಸಿದ ಈ ಸಂವಿಧಾನವನ್ನು ನಾವು ನಮ್ಮೂರಿನ ಮತ್ತು ದೇಶದ ಉದ್ಧಾರಕ್ಕಾಗಿ ಉಳಿಸಿಕೊಳ್ಳಬೇಕಾಗಿದೆ ಮತ್ತು ಗೌರವಿಸಬೇಕಾಗಿದೆ. ಧನ್ಯವಾದಗಳು. ಜೈ ಸಂವಿಧಾನ, ಜೈ ಸಂವಿಧಾನ. ಧನ್ಯವಾದಗಳು.